ಹಾಯ್, ಹಲೋ, ನಮಸ್ತೆ. ನೋಡಿರಿ, ಕಾರ್ಯಸಿದ್ದಿ ಆಂಜನೇಯನ ಮಂಡಲ ರಂಗೋಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನೀವು ಒಂದು ಫೋಟೋ ಇಟ್ಕೊಂಡು ಫೋಟೋದ ಮುಂದೆ ಮಂಡಲ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡಬೇಕು. ಫೋಟೋ ಇಲ್ಲ ಅಂದವರು ಈ ಥರ ಮಂಡಲ ರಂಗೋಲಿ ಹಾಕ್ಕೊಂಡು ಫಸ್ಟಿಗೆ ಸರ್ಕಲ್ ಹಾಕ್ಕೊಳ್ಳಿ, ಸರ್ಕಲ್ ಮಧ್ಯೆ ಶ್ರೀ ಹಾಕ್ಕೊಳ್ಳಿ, 5 ರೌಂಡ್ ಹಾಕ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ಈ ಥರ ಹಾಕ್ಕೊಳ್ಳಿ. 5 ತಲೆ ಶ್ರೀ ಬರ್ಕೊಳ್ರಿ, ಮೇಲೆ ಬರ್ಕೊಳ್ರಿ. ಆಮೇಲೆ ದೀಪ ಧೂಪ ಹಚ್ಚಿ ನೈವೇದ್ಯ ನಿಮ್ಗೆ ಏನು ಬೇಕು ಅದು ಮಾಡಿ. ಆಮೇಲೆ ನೋಡಿ, 11 ಶನಿವಾರನ ಮಾಡ್ಕೊಳ್ರಿ, 11 ಮಂಗಳವಾರನ ಮಾಡ್ಕೊಳ್ರಿ. ಇಲ್ಲ ನಾವು 11 ದಿನ ಮಾಡ್ತೀವಿ ಅನ್ನೋರು 11 ದಿನ ಮಾಡ್ಕೊಳ್ರಿ. ಗೆಜ್ಜೆ ವಸ್ತ್ರ ಹಾಕಬೇಕು, ಡೈಲಿ ಹಾಕಿ ಡೈಲಿ ತೆಗಿಬೇಕು. ದಿನ ಮಾಡೋರು 11 ವಾರ ಮಾಡ್ತೀವಿ ಮಂಗಳವಾರ ಅಂಬೋರು 11 ವಾರ ಮಾಡಿದಾಗ ಗೆಜ್ಜೆ ವಸ್ತ್ರ ಹಾಕಬೇಕು, ನೈವೇದ್ಯ ಇಡಬೇಕು, ದೀಪ ಧೂಪ ಹಾಕಬೇಕು. ಇಷ್ಟೇ ನೋಡಿರಿ, ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ. ಕಮ್ಯುನಿಟಿ ಬಾಕ್ಸಲ್ಲಿ ಶ್ಲೋಕ ಹಾಕಿದ್ದೀನಿ. ಒಂದು ಸಲಕ್ಕೆ ಒಂದು ಪೂಜೆಗೆ 3 ಸಲ ಹೇಳ್ಕೋಬೇಕು ನೋಡಿ. ಇಷ್ಟೇ ಸಿಂಪಲ್ಲಾಗಿದೆ. ನಿಮ್ದು ಏನೇನು ಕಾರ್ಯ ನಿಂತೋಗಿರ್ತೈತೆ ಅದಾಗುತ್ತೆ ನೋಡಿರಿ. ಬೇಕಿದ್ದರು ಮಾಡ್ಕೊಳ್ರಿ. Thank you.